ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಶಮಹಾವಿದ್ಯೆಗಳ ವರ್ಣನೆಯನ್ನು ಶ್ರೀಗಳು ಮಾಡಿರುವರು. ಶಂಕರ ಭಟ್ಟರು ಶ್ರೀಪಾದರಲ್ಲಿ ಶ್ರೀದೇವಿ ತತ್ವ ದಶಮಹಾವಿದ್ಯೆ ರೂಪದಲ್ಲಿ ಉಪಾಸನೆ ಆಗುವುದರ ಕುರಿತು ಕೇಳಿದರು. ಆಗ ಶ್ರೀಗಳು ದಶಮಹಾವಿದ್ಯೆಯ ಮೂಲವಾದ ಅಗಸ್ತ್ಯ ಲೋಪಾಮುದ್ರರ ಚರಿತವನ್ನು ವಿವರಿಸಿದರು. ನಂತರ ದೇವಿ ದಶಮಹಾವಿದ್ಯೆಯ ವಿವಿಧ ರೂಪಗಳಾದ ಕಾಳಿ, ತಾರ, ಚಿನ್ನಮಸ್ತ, ಷೋಡಶಿ ಮಹೇಶ್ವರಿ, ಭುವನೇಶ್ವರಿ ದೇವಿ, ತ್ರಿಪುರ ಭೈರವಿ, ಧೂಮ್ರಾವತಿ, ಭಗಳಾಮುಖಿ, ಮಾತಂಗಿ, ಕಮಲಾಲಯ ಇವುಗಳನ್ನು ವಿವರಿಸಿದರು. ಪ್ರತಿ ತಿಂಗಳ ಬಹುಳಾಷ್ಟಮಿಗೆ ಅನಘಾಷ್ಟಮಿ ಆಚರಿಸುವಂತೆ ತಿಳಿಸಿದರು. ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದ ಮಹಿಮೆಯನ್ನು ಈ ಸಂದರ್ಭದಲ್ಲಿ ಶಂಕರ ಭಟ್ಟರಿಗೆ ವಿವರಿಸಿದರು. ಶ್ರೋತೃಗಳಿಗೆ ಇಂದಿನ 32ನೆಯ ಅಧ್ಯಾಯದಲ್ಲಿ ನವನಾಥರ ವರ್ಣನೆ, ನವನಾಥರ ವೃತ್ತಾಂತವನ್ನು ಶ್ರೀಗಳು ತಿಳಿಸಲಿರುವರು. ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಣಾರವಿಂದಗಳ ಸ್ಪರ್ಶದ ನಂತರ ನಾನು, ಅಂದರೆ ಶಂಕರ ಭಟ್ಟ, ಹೀಗೆ ಪ್ರಶ್ನಿಸಿದೆ. ಮಹಾಪ್ರಭು, ನವನಾಥರೆಂಬ ಹೆಸರುಳ್ಳ ಸಿದ್ಧ ಯೋಗಿಗಳು ಇರುವರೆಂದು, ಅವರೆಲ್ಲ ಶ್ರೀ ದತ್ತ ಅಂಶಾವತಾರಗಳೇ ಎಂದು ಕೇಳಿರುವೆನು. ಅವರ ಬಗ್ಗೆ ಶ್ರೀಚರಣರು ತಿಳಿಸಬೇಕೆಂದು ಪ್ರಾರ್ಥನೆ. ನವನಾಥರ ಹೆಸರಿನಿಂದಲೇ ಶ್ರೀಗಳ ಕಣ್ಣಿನಿಂದ ಅಮೃತಧಾರೆ ಪ್ರವಹಿಸಲಾರಂಭಿಸಿತು. ಹಸು ತನ್ನ ಕರುವಿನ ಮೇಲೆ ತೋರಿಸುವ ಪ್ರೇಮ ಚೈತನ್ಯವೇ ಅದು. ಗುರುಗಳು ಸಂತಸದಿಂದ ಹೀಗೆ ನುಡಿದರು. ಮಕ್ಕಳೇ, ಮತ್ಸ್ಯೇಂದ್ರಿಯನು, ಗೋರಕ್ಷಕನು, ಜಾಲಂಧರನು, ಗಹಾನಿ, ಅಡ್ಭಂಗನು, ಚೌರಂಗನು, ಭರ್ತರಿ, ಕರ್ಪಟನು, ನಾಗನಾಥನು ಎಂಬುವರು ನವನಾಥರು. ಇವರ ಸ್ಮರಣೆಯಿಂದಲೇ ಶುಭ ಫಲವಾಗುವುದು. ನವನಾಥರನ್ನು ಸ್ಮರಿಸಿದವರಿಗೆ ದತ್ತರ ಕರುಣಾ ಕಟಾಕ್ಷ ತಪ್ಪದೇ ಸಿಗುವುದು. ಈ ಕಲಿಯುಗ ಪ್ರಾರಂಭಕ್ಕೆ ಕೆಲ ವರುಷ ಮುನ್ನ ಶ್ರೀಕೃಷ್ಣರು ಉದ್ಧವಾದಿ ಭಕ್ತರೊಡನೆಯೂ ಮತ್ತು ಎಲ್ಲ ಯಾದವರೊಡನೆಯೂ ಪರಿಶೀಲಿಸಲ್ಪಟ್ಟ ನವನಾಥರೆಂದು ಕರೆಯಲ್ಪಡುವ ನವನಾರಾಯಣರನ್ನು ಸ್ಮರಿಸಿದರು. ಋಷಭ ಚಕ್ರವರ್ತಿಗೆ 100 ಪುತ್ರರಿದ್ದರು. ಅವರಲ್ಲಿ 9 ಮಂದಿ ನಾರಾಯಣಾಂಶ ಉಳ್ಳವರು. ಇವರೇ ನವನಾರಾಯಣರು.
ಕವಿ, ಹರಿ, ಅಂತರಿಕ್ಷು, ಬುದ್ಧ, ಪಿಪ್ಪಲಾಯನ, ಅವಿರ್ಹೋತ್ರನು, ದ್ರಮೀಳ, ಚಮಸ, ಕರಭಾಜನು ಇವರೆಲ್ಲರೂ ಅವಧೂತ ಸ್ಥಿತಿಯಲ್ಲಿರುವ ಸಿದ್ಧ ಪುರುಷರು. ನನ್ನ ಆಜ್ಞೆ ಪ್ರಕಾರ ಕೃಷ್ಣಾವತಾರದಲ್ಲಿ ಕೊಟ್ಟ ಮಾತಿನಂತೆ ಧರ್ಮ ಸಂಸ್ಥಾಪನಾ ಕಾರ್ಯಾರ್ಥವಾಗಿ ನವನಾಥರು ಭೂಮಿಗೆ ಬಂದರು. ಕವಿ ಮತ್ಸ್ಯೇಂದ್ರಿಯನಾಗಿ ಜನಿಸಿದನು. ಇವನ ಶಿಷ್ಯನಾಗಿ ಹರಿ ಗೋರಕ್ಷಕನಾದ. ಅಂತರಿಕ್ಷು ಜಾಲಂಧರ ನಾಮದಿಂದಲೂ, ಇವನ ಶಿಷ್ಯನಾಗಿ ಪ್ರಬುದ್ಧ ಕಾನಿಫಾ ಎಂಬ ಹೆಸರಿನಿಂದಲೂ, ಪಿಪ್ಪಲಾಯನನು ಚರ್ಪಟ ನಾಮದಿಂದಲೂ, ಆವಿರ್ಹೋತ್ರನು ನಾಗೇಶನಾಥ ನಾಮದಿಂದಲೂ, ದ್ರಮೀಳನು ಭರ್ತರಿನಾಥ ಹೆಸರಿನಿಂದಲೂ, ಚಮಸ ರೇವಣನಾಥ ನಾಮದಿಂದಲೂ ಮತ್ತು ಕರಭಾಜನನು ಗಹನೀನಾಥ ಹೆಸರಿನಲ್ಲಿಯೂ ಜನ್ಮಿಸಿದರು. ಸೃಷ್ಟಿಯ ಮೊದಲಿನಲ್ಲಿ ಒಮ್ಮೆ ಒಂದಾನೊಂದು ಕಾರಣದಿಂದ ಬ್ರಹ್ಮದೇವರ ವೀರ್ಯ ಉಕ್ಕಿ ಬಿದ್ದಿತು. ಅದರಿಂದ ಅದೆಷ್ಟೋ ಕಡೆಗಳಲ್ಲಿ ಬಹಳಷ್ಟು ಋಷಿಗಳು ಹುಟ್ಟುವರೆಂದು ಭವಿಷ್ಯತ್ ಪುರಾಣದಲ್ಲಿ ವ್ಯಾಸ ಮಹರ್ಷಿ ನುಡಿದಿದ್ದರು. ಉಪಚರ ನೆಂಬುವ ವಸುವು ಒಬ್ಬನಿದ್ದನು. ಆತ ಊರ್ವಶಿಯನ್ನು ಮೋಹಿಸಿದನು. ಆತನ ವೀರ್ಯ ಉಕ್ಕಿ ಯಮುನಾ ನದಿಗೆ ಬಿದ್ದಿತು. ಅದು ಒಂದು ಮೀನು ಸೇವಿಸಿ ಮತ್ಸ್ಯೇಂದ್ರನಾಥ ಎಂಬುವನಿಗೆ ಜನ್ಮ ತಂದಿತು. ಶಿವನ ಲಲಾಟ ಅಗ್ನಿಯಿಂದ ಮನ್ಮಥನನ್ನು ದಹಿಸಿದಾಗ ಆ ಭಸ್ಮದಲ್ಲಿ ಸೂಕ್ಷ್ಮ ರೂಪದಲ್ಲಿ ಮನ್ಮಥನ ಆತ್ಮ ಇತ್ತು. ಬೃಹದ್ರಥ ರಾಜನು ಯಜ್ಞ ಮಾಡುತ್ತಿರಲು ಯಜ್ಞ ಕುಂಡದಿಂದ ಜಾಲಂಧರನಾಥನು ಹುಟ್ಟಿದನು. ಒಂದಷ್ಟು ಬ್ರಹ್ಮವೀರ್ಯ ಒಂದು ನಾಗರ ಹಾವಿನ ಹೆಡೆಯ ಮೇಲೆ ಬೀಳಲು ಅದು ಅದನ್ನು ತಿಂಡಿ ಪದಾರ್ಥವೆಂದು ತಿಂದು ಗರ್ಭ ತಾಳಿತು. ಜನಮೇಜಯನು ಸರ್ಪಯಾಗ ಮಾಡುತ್ತಿದ್ದನು. ಆಗ ಆಸ್ತಿಕನೆಂಬ ಮಹರ್ಷಿ ಜನಿಸಲಿರುವ ಮಹಾಸರ್ಪವನ್ನು ನಾಶವಾಗದೆ ಕಾಪಾಡಲು ಮೊಟ್ಟೆಯನ್ನು ಮತ್ತು ತಕ್ಷಕನ ಮಗಳಾದ ಪದ್ಮಿನಿ ಎಂಬ ನಾಗಕನ್ಯಕೆಯನ್ನು ಒಂದು ದೊಡ್ಡ ಆಲದ ಮರದ ಪೊಟರೆಯಲ್ಲಿ ಅಡಗಿಸಿಟ್ಟನು. ಅಲ್ಲಿ ಅವಿರ್ಹೋತ್ರನೆಂಬಾತನು ಜನ್ಮಿಸಬೇಕಾಗಿದೆ. ಆ ಮೊಟ್ಟೆಯನ್ನು ಆ ಮರದ ಪೊಟರೆಯಲ್ಲೇ ಇಟ್ಟು ತಕ್ಷಕನ ಮಗಳು ತನ್ನ ಸ್ಥಾನಕ್ಕೆ ಹೊರಟು ಹೋದಳು. ಅಲ್ಲಿಂದ ವಟಸಿದ್ಧ ನಾಗನಾಥನೆಂಬ ಹೆಸರಿನ ಅವಿರ್ಹೋತ್ರನು ಅವತರಿಸಿದನು. ಮತ್ಸ್ಯೇಂದ್ರನು ದೇಶ ಸಂಚಾರ ಮಾಡುವಾಗ ಮಕ್ಕಳಿಲ್ಲದ ಒಬ್ಬ ಮಹಿಳೆಗೆ ಸ್ವಲ್ಪ ಭಸ್ಮವನ್ನು ಮಂತ್ರಿಸಿಯಿತ್ತನು. ಆಕೆ ವಿಶ್ವಾಸವಿಲ್ಲದೆ ಅದನ್ನು ತಿಪ್ಪೆಯಲ್ಲಿ ಬಿಸಾಡಿದಳು. ಆ ಭಸ್ಮವು ಅಮೋಘ ಶಕ್ತಿ ಉಳ್ಳದ್ದರಿಂದ ಅದರಿಂದ ಗೋರಕ್ಷನಾಥನು ಹುಟ್ಟಿದನು.
ಪಾರ್ವತಿ ವಿವಾಹ ಸಮಯ ಪುರೋಹಿತನಾಗಿದ್ದ ಬ್ರಹ್ಮದೇವರು ಮಧುಮಗಳ ರೂಪ ಮೋಹಿಸಲು ಆತನ ವೀರ್ಯ ಸ್ರವಿಸಿತು. ಆತ ನಾಚಿಕೆ ಪಟ್ಟು ಯಾರಿಗೂ ತಿಳಿಯದೆ ಕಾಲಿನಿಂದ ಆ ವೀರ್ಯ ಉಜ್ಜಿ ಹಾಕಲು ಅದು 60,000 ಭಾಗಗಳಾಗಿ ಅವುಗಳಿಂದ 60,000 ವಾಲಖಿಲ್ಯರೆಂಬ ಮಹರ್ಷಿಗಳು ಜನ್ಮಿಸಿದರು. ಅದರಲ್ಲಿ ಸ್ವಲ್ಪ ಭಾಗ ಉಳಿದಿರಲು ಅಲ್ಲಿ ಅದು ಗೊಬ್ಬರವಾಗಿ ಭಾಗೀರಥಿ ನದಿಯಲ್ಲಿ ಸೇರಿಬಿಟ್ಟಿತು. ಕ್ರಮೇಣ ಅದು ನದಿ ತೀರದ ಕಲ್ಲು ಮುಳ್ಳುಗಳಲ್ಲಿ ಸಿಕ್ಕಿಬಿದ್ದಿತು. ಅದರಲ್ಲಿ ಪಿಪ್ಪಲಾಯನ ಆತ್ಮ ಪ್ರವೇಶಿಸಿ ಚರ್ಪಟನಾಥನೆಂಬ ನವನಾಥನೊಬ್ಬನು ಜನ್ಮಿಸಿದನು. ಕೌಳಿಕನೆಂಬ ಮಹರ್ಷಿ ಓರ್ವನು ತನ್ನ ಪರ್ಣಶಾಲೆಯಿಂದ ಭಿಕ್ಷಾರ್ಥಿಯಾಗಿ ಹೊರಟು ತನ್ನ ಭಿಕ್ಷಾ ಪಾತ್ರೆಯನ್ನು ಆಚೆಯೇ ಇಟ್ಟನು. ಆಗ ಅದರಲ್ಲಿ ಸೂರ್ಯನ ರೇತಸ್ಸು ಬಿತ್ತು. ಇದನ್ನು ಅರಿತ ಮಹರ್ಷಿ ಅಲ್ಲಿಯೇ ಅದನ್ನು ಭದ್ರ ಮಾಡಿದನು. ಭರ್ತರಿ ಎಂದರೆ ಭಿಕ್ಷಾ ಪಾತ್ರೆ. ಅದರಿಂದ ಜನ್ಮಿಸಿದ ಕಾರಣ ಆತ ಭರ್ತರಿನಾಥನಾದನು. ಹಿಮಾಲಯದ ಪರ್ವತದಲ್ಲಿ ಒಂದು ಘೋರ ಅರಣ್ಯದಲ್ಲಿ ಒಂದು ದೊಡ್ಡ ಆನೆ ನಿದ್ರಿಸುತ್ತಿತ್ತು. ಬ್ರಹ್ಮದೇವನು ಸರಸ್ವತಿಯನ್ನು ಕಂಡು ಮೋಹಿಸಿ ಆತನ ವೀರ್ಯ ಸ್ರವಿಸಿ ಆ ಆನೆಯ ಕಿವಿಯಲ್ಲಿ ಬಿದ್ದಿತು. ಅದರಿಂದ ಪ್ರಬುದ್ಧನೆಂಬುವನು ಜೀವ ಪಡೆದು ಆನೆಯ ಕಿವಿಯಿಂದ ಬಂದ ಕಾರಣ ಕರ್ಣ ಕಾನೀಫಾ ಎಂಬ ನಾಮಧೇಯದಲ್ಲಿ ನವನಾಥರಲ್ಲಿ ಒಬ್ಬರಾಗಿ ಪ್ರಸಿದ್ಧನಾದನು. ಗೋರಕ್ಷಕನು ಸಂಜೀವಿನಿ ಮಂತ್ರ ಜಪಿಸುತ್ತಾ ಒಂದು ಮಣ್ಣಿನ ಗೊಂಬೆ ಮಾಡುತ್ತಾನೆ. ಅಂತಹ ಗೊಂಬೆಯಲ್ಲಿ ಕರಭಾಜನನು ಸಂಜೀವಿನಿ ಮಂತ್ರ ಪ್ರಭಾವದಿಂದ ಜೀವಂತನಾಗಿ ಗಹನೀನಾಥನೆಂಬ ಹೆಸರು ಪಡೆದನು. ಶ್ರೀಕೃಷ್ಣನ ಆದೇಶಾನುಸಾರ ಈ ನವಕೃಷ್ಣರು ಅಥವಾ ನವನಾರಾಯಣರು ಮಂದರ ಪರ್ವತದಲ್ಲಿ ತಮ್ಮ ಸ್ಥೂಲ ಶರೀರವನ್ನು ಭದ್ರ ಮಾಡಿ, ಅಂದರೆ ಆ ಸ್ಥೂಲ ಶರೀರವನ್ನು ಸಮಾಧಿ ಮಾಡಿ, ಅವರವರ ಅಂಶಗಳಿಂದ ಭೂಲೋಕದಲ್ಲಿ ನವನಾಥರಾಗಿ ಅವತರಿಸಿ ಧರ್ಮ ಸಂಸ್ಥಾಪನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಆಗ ನಾನು ಕೇಳಿದೆನು, ಗುರು ಸಾರ್ವಭೌಮರಿಗೆ ಜಯವಾಗಲಿ. ನವನಾಥರ ಅವತಾರಗಳು ನವಕೃಷ್ಣರ ಅವತಾರಗಳೆಂದಿರಿ. ನವಕೃಷ್ಣರಿಗೂ ನವನಾಥರಿಗೂ ಭೇದ ಉಂಟೆ ಪ್ರಭು? ಶ್ರೀಪಾದರು ಮುಗುಳ್ನಗೆಯಿಂದ ನಮ್ಮಿಬ್ಬರನ್ನು ದಿವ್ಯ ಪ್ರೇಮದಿಂದ ಕಾಣುತ್ತಾ, ಮಕ್ಕಳೇ, ಸಮಸ್ತ ಸೃಷ್ಟಿಯ ಮಹಾ ಸಂಕಲ್ಪ ಸ್ವರೂಪ ನಾನೇ. ಸಮಸ್ತ ದೇವ ದೇವತೆಯರಿಗೆ ಆಗುವ ಸಂಕಲ್ಪಗಳು ನನ್ನ ಮಹಾ ಸಂಕಲ್ಪಗಳ ಕೆಲವು ಸಣ್ಣ ಸಂಕಲ್ಪಗಳು ಮಾತ್ರವೇ. ಈ ಅಲ್ಪ ಸಂಕಲ್ಪಗಳಿಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಸ್ವತಂತ್ರವಿರುವುದು. ಒಂದು ಹಸುವನ್ನು ಒಂದಷ್ಟು ಉದ್ದದ ಹಗ್ಗದಿಂದ ಕಟ್ಟಿ ಹಾಕಿದ್ದರೆ ಆ ಹಗ್ಗ ಇರುವ ಉದ್ದದಷ್ಟಿನ ಸ್ಥಳದಲ್ಲಿ ಮಾತ್ರ ಆ ಹಸು ಸ್ವೇಚ್ಛೆಯಿಂದ ಹುಲ್ಲನ್ನು ತಿನ್ನಬಲ್ಲದು, ತಿರುಗಾಡಬಲ್ಲದು. ಆ ಸ್ವೇಚ್ಛಾ ಪ್ರದೇಶ ದಾಟಬೇಕೆಂದರೆ ಆ ಹಸುವಿನ ಮಾಲೆಯ ಅಪ್ಪಣೆ ಪಡೆಯಬೇಕು.
ಬೇಕಾದಾಗ ಅವನೇ ಅದನ್ನು ಬೇರೊಂದು ಕಡೆ ಹುಲ್ಲು ಇರುವ ಕಡೆ ಕಟ್ಟಿಹಾಕಬೇಕು. ಅದೇ ಪ್ರಕಾರ ಕೆಲವು ಧರ್ಮ ಕರ್ಮ ಸೂತ್ರಗಳಿಗೆ ಒಳಗೊಂಡು ಅಂಶಾವತಾರಗಳಿಗೆ ಸ್ವೇಚ್ಛೆ ತರಲಾಗುವುದು. ಆದ್ದರಿಂದ ಸಂಕಲ್ಪ ಮೂಲ ತತ್ವದಿಂದಲೇ ಬರುವುದು. ಅದನ್ನು ಚಲಾಯಿಸುವ ಜವಾಬ್ದಾರಿ ಅಂಶಾವತಾರಿಗಳಿಗೆ ಕೊಡಲಾಗುವುದು. ಏನೇ ಸಮಸ್ಯೆ ಬಂದಲ್ಲಿ ಅಂಶಾವತಾರಗಳು ಮೂಲ ತತ್ವದ ಗಮನಕ್ಕೆ ಅಂತಹ ವಿಷಯಗಳನ್ನು ತರುವರು. ಮೂಲ ತತ್ವದ ಅನುಗ್ರಹ ಪ್ರಾಪ್ತಿಗೊಂಡು ಅಂಶಾವತಾರಿಗಳು ಜೀವಗಳಿಗೆ ಶ್ರೇಯಸ್ಸನ್ನು, ಜೀವಿಗಳಿಗೆ ಶ್ರೇಯಸ್ಸನ್ನು ಒದಗಿಸುವರು. ಮಾನವರಿಗಿದ್ದ ಹಾಗೆಯೇ ರಾಗ, ದ್ವೇಷ, ಅಹಂಕಾರ ಮುಂತಾದ ದುರ್ಗುಣಗಳು ಅಂಶಾವತಾರಗಳಿಗೆ ಇರದ ಕಾರಣ ಮೂಲತತ್ವ ಯಾವ ಯಾವ ಕಾರ್ಯಗಳು ಮಾಡಲು ಸಾಧ್ಯವಾಗುವುದು ಅವೆಲ್ಲ ಅಂಶಾವತಾರಿಗಳು ಸಹ ಮಾಡುತ್ತಿರುವರು. ಆದ್ದರಿಂದ ಜೀವಿಗಳಿಗೆ ಸಂಬಂಧಿಸಿದವರೆಗೂ ಅಂಶಾವತಾರವಾಗಿ ಬಂದರು, ಪೂರ್ಣಾವತಾರವಾಗಿ ಬಂದರು ವ್ಯತ್ಯಾಸ ಇರಲಾರದು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 32ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.